ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಕರ್ನಾಟಕ ಬುಲ್ಡೋಜರ್ಸ್ ಅವರು CCL ಅಲ್ಲಿ ಧೂಮ್ ಧಮಾಕ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಎದುರುಗಡೆ ಬಂದು ಬರುವಂಥ ಎಲ್ಲ ತಂಡಗಳಿಗೂ ಕೂಡ ಸೋಲಿಸ್ಕೊಂಡು ಸೊ ಗುಮ್ಕೊಂಡು ಹೋಗ್ತಿದ್ದಾರೆ, ನುಗ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಸರಿಯಾಗಿ ಗುಂಬಿಟ್ಟು ಸೊ ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಫಸ್ಟು ತೆಲುಗು ವಾರಿಯರ್ಸ್ ಅವ್ರಿಗೇನೆ ಸೊ ನಮ್ಮ ಒಂದು ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೊ ಸೋಲಿಸಿ, ನೆಕ್ಸ್ಟು ನಿನ್ನೆ ಒಂದು ಪಂದ್ಯದಲ್ಲಿ ಚೆನ್ನೈ ಅವ್ರನ್ನ ಸೋಲಿಸಿದ್ದಾರೆ. ಸೊ ನಿನ್ನೆ ಇರುವಂಥ ಪಂದ್ಯ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಗೊತ್ತಿದ್ರೆ ಅದ್ರ ಬಗ್ಗೆ ನಾನು ರಿವ್ಯೂ ಮಾಡ್ತಾ ಇದ್ದೆ. ಬಟ್ ನಿನ್ನೆ ಇರುವಂಥ ಪಂದ್ಯ ನನಗೆ ಗೊತ್ತೇ ಇರಲಿಲ್ಲ. ಮೇ ಬಿ ಸ್ಯಾಟರ್ಡೆ ಸಂಡೇ ಮಾತ್ರ ಇರುತ್ತೆ ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಫ್ರೈಡೇ ಕೂಡ ಮ್ಯಾಚ್ ಮಾಡಿದ್ದಾರೆ. ಸೊ ಚೆನ್ನೈ ವಿರುದ್ಧ ಸೊ ಒಂದು ಭರ್ಜರಿ ಗೆಲುವನ್ನ ಕಂಡಿದ್ದಾರೆ ನಮ್ಮ ಒಂದು ಕರ್ನಾಟಕ ಬುಲ್ಡೋಜರ್ಸ್ ಅವರು. ಓಕೆ, ಸೊ ಇವತ್ತಿನ ಒಂದು ಪಂದ್ಯದಲ್ಲಿ ನೋಡೋಕೆ ಹೋದರೆ ಅಗೈನ್ ಮುಂಬೈ ಹೀರೋಸ್ ಅವರು. ಸೊ ಅವರೂ ಕೂಡ ಆ ಕಡೆ ಒಂದು ರೀತಿನಲ್ಲಿ ಹೆಂಗೆ ಗುಮ್ಮಿದ್ದಾರೆ ಅಂತಂದರೆ ಮುಂಬೈ ಅವ್ರಿಗೆ ಮುಟ್ಟು ನೋಡ್ಕೊಳ್ಳೋ ರೀತಿನಲ್ಲಿ ಗುಂಬಿಟ್ಟು ಕಳಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಡಾರ್ಲಿಂಗ್ ಕೃಷ್ಣ ಶತಕ ಸಿಡಿಸಿದ್ದಾರೆ. ಅದು ಕೇವಲ 33 ಎಸೆತಗಳಲ್ಲಿ ಶತಕ. ಒಂದು ರೀತಿಯಲ್ಲಿ ಇಂಟರ್ನ್ಯಾಷನಲ್ ಆಡುವಂಥ ಕಿಲಾಡಿ ಥರ ಆಡ್ತಿರುವಂಥದ್ದು ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು. ಅವರೇನಾದರೂ ಇದೇ ಫಾರ್ಮ್ ಕಂಟಿನ್ಯೂ ಮಾಡಿದ್ರೆ ಈ CCL ಇನ್ನು ಕೆಲವೇ ಪಂದ್ಯಗಳಲ್ಲಿ, ಸೊ ಖಂಡಿತವಾಗ್ಲೂ ಈ ಸಾರಿ CCL ಕಪ್ಪು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತೊಗೊಂಡು ಬರುತ್ತೆ. ಲಾಸ್ಟ್ ಸೀಸನಲ್ಲಿ ಸೊ ಫೈನಲ್ ಗಂಟ ಬಂದಿದ್ರು, ಬಟ್ ಫೈನಲಲ್ಲಿ ಸೋತಿದ್ರು. ಸೊ ಭೋಜ್ಪುರಿ ದಬಾಂಗ್ ಅಂತ ಅನ್ಸುತ್ತೆ, ಸಾರಿ ಭೋಜ್ಪುರಿ ಅಲ್ಲ, ಸೊ ಬೆಂಗಾಲ್ ಅಂತ ಅನ್ಸುತ್ತೆ, ಆ ಟೀಮ್ ಎದುರುಗಡೆ ಸೋತಿದ್ರು. ಬಟ್ ಈ ಸಾರಿ ಏನಾದರೂ ಇದೇ ರೀತಿಯಲ್ಲಿ ಡಾರ್ಲಿಂಗ್ ಕೃಷ್ಣ ಕಂಟಿನ್ಯೂ ಮಾಡಿದ್ರೆ ಅವರ ಒಂದು ಫಾರ್ಮು, ಖಂಡಿತವಾಗ್ಲೂ ಈ ಸಾರಿ CCL ಕಪ್ಪು ಕರ್ನಾಟಕ ಬುಲ್ಡೋಜರ್ಸ್ ಅವರಿಗೆ ಬಂದೇ ಬರುತ್ತೆ. ಓಕೆ, ಸೊ ಇಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಬ್ಯಾಟಿಂಗ್ ಮಾಡಿದಂತಹ ನಮ್ಮ ಕರ್ನಾಟಕದವರು 171 ಫಾರ್ ಓನ್ಲಿ ಒಂದೇ ವಿಕೆಟ್ ಕಳ್ಕೊಂತಾರೆ. 171 ರನ್ ಹೊಡಿತಾರೆ. ಅದರಲ್ಲಿ 100 ಸೆಂಚುರಿ ಪ್ಲಸ್ ರನ್ ಹೊಡೆದಿರುವಂಥದ್ದು ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು. ಅದು 33 ಬಾಲ್ಗಳಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಅದನ್ನು ಒಂದು ಬೆನ್ನತ್ತಂತ ಮಹಾರಾಷ್ಟ್ರ ಮುಂಬೈ ಹೀರೋಸ್ ಅವರು. ಸೊ ಅವರು 100 ರನ್ ಹೊಡಿತಾರೆ. ಜಸ್ಟ್ 7 ವಿಕೆಟ್ ಕಳ್ಕೊಂಡು 100 ರನ್ ಮಾತ್ರ ಹೊಡಿತಾರೆ. ಅಲ್ಲಿ ನಮಗೆ ಒಂದು 70+ ಏನಿದೆ, ಸೊ ಅದು ಲೀಡ್ ಸಿಗುತ್ತೆ. ಅದಾದಮೇಲೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಕರ್ನಾಟಕದವರು, ಕರ್ನಾಟಕ ಬುಲ್ಡೋಜರ್ಸ್ ಅವರು 127 ರನ್ನು. ಸೊ ಇಲ್ಲಿ ತುಂಬ ಚೆನ್ನಾಗಿ ಆಡಿರುವಂಥದ್ದು ಮಂಜುನಾಥ್ ಗೌಡ ಅವರು. ಸೊ ಅವರು 50 ಮಾಡ್ತಾರೆ. ಬಟ್ ಈ ಒಂದು ಇನ್ನಿಂಗ್ಸಲ್ಲಿ, ಎರಡನೇ ಇನ್ನಿಂಗ್ಸಲ್ಲಿ ಕರ್ನಾಟಕಕ್ಕೆ ಸೊ ಅಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ಜಾಸ್ತಿ ಹೊಡ್ಲಿಕ್ಕಲ್ಲ, ಜಸ್ಟ್ ಒಂದು 19 ರನ್ ಹೊಡೆದು ಔಟ್ ಆಗ್ತಾರೆ. ಸೊ ಅದಾದಮೇಲೆ ಈ ಒಂದು 198 ಸಿಕ್ಕಾಪಟ್ಟೆ ಒಂದು ದೊಡ್ಡ ಒಂದು ಮೊತ್ತ. ಸೊ ಎರಡೂ ಇನ್ನಿಂಗ್ಸ್ ಸೇರಿ ಸೊ 198 ರನ್ನ ಒಂದು ಗುರಿ ಬೆನ್ನತ್ತಂತ ಮುಂಬೈ ಹೀರೋಸ್ ಅವರು. ಸೊ 10 ಓವರ್ಗಳಲ್ಲಿ 198 ರನ್ ಹೊಡಿಬೇಕಾಗತ್ತೆ. ಆಲ್ಮೋಸ್ಟ್ ಪರ್ ಓವರ್ಗೆ 20 ರನ್ನು, ಒಂದು ರೀತಿಯ ಅಸಾಧ್ಯನೇ ಅಂತ ಹೇಳ್ಬೋದು. ಶಬೀರ್ ಅವ್ರು ಬಿಟ್ಟರೆ ಇನ್ಯಾರು ಕೂಡ ಆ ಒಂದು ಮುಂಬೈ ಹೀರೋಸ್ ಕಡೆಯಿಂದ ಬ್ಯಾಟಿಂಗಲ್ಲಿ ಅಂತ ಒಂದು ಒಳ್ಳೆಯ ಪ್ರದರ್ಶನ ಕಾಣಲಿಲ್ಲ. ಶಬೀರ್ ಅವರು 49 ರನ್ ಹೊಡೆದ್ರು ಬಿಟ್ಟರೆ ಇನ್ಯಾರು ಕೂಡ ಅದು ಆ ಒಂದು ಒಳ್ಳೆ ರೀತಿಯಲ್ಲಿ ಬ್ಯಾಟಿಂಗ್ ಮಾಡಲಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಕಡೆ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಇನ್ನು ಕರಣ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು. 3 ಓವರ್ 3 ವಿಕೆಟ್ ತೆಗೆದ್ರು 26 ಬಾಲ್ಗೆ. ಆ್ಯಂಡ್ ಗಣೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ತುಂಬ ಹೈಲೈಟಿಂಗ್ ಅಂತ ಅನಿಸಿರುವಂತಂದರೆ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಒಳ್ಳೆ ಪ್ರೊಫೆಷ್ನಲ್ ಕ್ರಿಕೆಟರ್ ಥರ ಆಡ್ತಿದ್ದಾರೆ. ಆ್ಯಂಡ್ ಅವರು ಗೊತ್ತಿಲ್ಲ, ಮೇ ಬಿ ಕ್ರಿಕೆಟರ್ ಆಗಬೇಕಾಗಿತ್ತು, ಅಪ್ಪಿತಪ್ಪಿ ಆ್ಯಕ್ಟರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮಗೇನು ಅನಿಸ್ತು ಈ ಒಂದು CCL ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹ್ಯಾಟ್ರಿಕ್ ಗೆಲುವು ಕರ್ನಾಟಕ ಬುಲ್ಡೋಜರ್ಸ್ ಅವ್ರಿಗೆ. ಆ್ಯಂಡ್ ಪಾಯಿಂಟ್ಸ್ ಟೇಬಲಲ್ಲಿ ಸೊ ಟಾಪಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಇದೇ ರೀತಿಯಲ್ಲಿ ಅವರು ಮುಂದೆ ಒಂದು ಕಪ್ ಗೆದ್ಕೊಂಡು ಬರಲಿ ಅಂತ ಕೇಳ್ಕೊತೀನಿ ಪೋಸ್ಟಲ್ಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಸೊ ಪಂದ್ಯ ಇದೆ, ಸೊ WPL. So ನಾಳೆ ರಿವ್ಯೂ ಬರುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ 100 ಸಬ್ಸ್ಕ್ರೈಬರ್ ಕೂಡ ನನ್ನ ಚಾನಲ್ಗೆ ಆಗಿದ್ದಾರೆ. ಎಲ್ರಿಗೂ ಕೂಡ thank you so much ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ. ಇದೇ ರೀತಿಯಲ್ಲಿ ಸಪೋರ್ಟ್ ಮಾಡಿ. ಇನ್ನು IPL ಬರ್ತಾ ಇದೆ. ಸೊ ಇನ್ನೂ ತುಂಬ ದೊಡ್ಡ ಪ್ಲ್ಯಾನ್ಸ್ಗಳಿದೆ. ಸೊ ವೀಡಿಯೋಸ್ ಬಗ್ಗೆ, ಕಂಟೆಂಟ್ ಕೊಡೋದ್ರ ಬಗ್ಗೆ, ಅದನ್ನೆಲ್ಲ ನೀವು ಚಾನಲ್ ನೋಡ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.